ನಂಬಿ ಕರೆಯತೇನೆ ಹಂಬಲಿಸಿ ಬಾ ತಾಯಿ ಕರ್ಕೊಂಡು ನಿನ್ನ ಪತಿ ಪರಮೇಶ್ವರ
ಶ್ವರಗ
ವಿಘ್ನೇಶ್ವರ ನಾಯತ ಗೊಂದು ಬಾಗಲಾಗ ವಡ್ಡಿವಾಲ್ಗ ನುಡಿಸುವೆ ಕೊಂಬಳಿ ಹಾಸಿ ಅಳಗ.
ಕ್ಯಾಳ
ಹಂಬಲಸಿ ಬಾತಾಯೆ ಕರ್ಕೊಂಡು ನಿಲ್ಲ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಾಗಲಾಗ ವಡ್ಡಿವಾಲ್ಗ ನುಡಿಸುವ ಕಂಬಳಿ ಆಸೆ ತಾಳಗ.
ವಸ್ತ್ರವಾಡವಿ ತೊಟ್ಟು ವೈಭೌಲ್ಯ ಬಾತಾಯಿ ನಕ್ಕು ನಲಿವುತ್ತ ಗರ ಡಿನ ಮ್ಯಾಗ ಕಾರು ಕೊಂದು ವೈಕುಂಠ ವಿಷ್ಣು ದೇವ ಹೂವ ಹಾಸುವೆ ನೀ ಬರು ಹಾದ್ಯಾಗ.
ಏನಂಬೆ ಕಾರ್ಯತೇನೆ ಹಂಬಲಸಿ ಬಾತಾಯೆ ಕರ್ಕೊಂಡು ನಿಲ್ಲ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಾಗಲಾಗ ವಡ್ಡಿ ಉಣಸುವ ಕಂಬಳಿ ಆಸೆ ತಾಳಗ.
ಏ ವಸ್ತ್ರವಾಡವಿ ತೊಟ್ಟ ವೈಭೌಲ್ಯ ಬಾತಾಯಿ ನಕ್ಕು ನಲಿವುತ್ತ ಗರಡಿನ ಮ್ಯಾಗ ಕಾರು ಕೊಂದು ವೈಕುಂಠ ವಿಷ್ಣು
ದೇವಾಗ
ಹೂವ ಹಸುವೆ ನೀ ಬರು ಹಾದ್ಯಾಗ.
ಬಾರು ಏನಂಬೆ ಕರೆಯತನೆ ಹಂಬಲಸೆ ಬಾತಾಯೆ ಕರ್ಕೊಂಡು ನಿಲ್ಲ ಪತೆ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಳ್ಳು ಬಾಗಲಾಗ
ಹೌದು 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 ಹೌದು.
ಒಟ್ಟಿ ನುಡಿಸುವೆ ಕಂಬಳಿ ಆಸೆ ತಾಳಗ.
ಆ ಬುದ್ಧಿ ಹೇಳಿ ನನಗ ವಿದ್ಯೆ ನೀಡು ತಾಯಿ, ಬ್ರಹ್ಮನ ರಾಣಿ ಸರಸ್ವತಿ ನನಗ ಕೈಯ ಹಿಡದ ನಡಸು ಧರ್ಮದ ದಾರಿ,
ತಾಯಿ ಸರಸ್ವತಿ ಧರ್ಮದ ದಾರಿಯೊಳಗ
ಕೆಟ್ಟ ಶಬ್ದ ನೋಡಸ ಬ್ಯಾಡ ನ್ಯಾಲಿಗೆ ಮ್ಯಾಗ.
ಏನಂಬೆ ಕರೆಯತನೆ ಹಂಬಲಸೆ ಬಾತಾಯೆ ಕರ್ಕೊಂಡು ನಿಲ್ಲ ಪತೆ ಪರಮೇಶ್ವರಗ
ಈ ಕಡೆ
ವಿಘ್ನೇಶ್ವರನ ಎತ್ತಗೊಂಡು ಬಾಗಲಾಗ ಒಟ್ಟಿ
ಹೌದು ಹೌದು.
ನುಡಿಸುವೆ ಕಂಬಳಿ ಆಸೆ ತಾಳಗ.
ಏ ಬುದ್ಧಿ ಹೇಳಿ ನನಗ ವಿದ್ಯೆ ನೀಡು ತಾಯಿ, ಬ್ರಹ್ಮನ ರಾಣಿ ಸರಸ್ವತಿ ನನಗ ಕೈಯ ಹಿಡದ ನಡಸು ಧರ್ಮದ ದಾರಿ,
ತಾಯಿ ಸರಸ್ವತಿ ಧರ್ಮದ ದಾರಿಯೊಳಗ
ಕೆಟ್ಟ ಶಬ್ದ ನೋಡಸ ಬ್ಯಾಡ ನ್ಯಾಲಿಗೆ ಮ್ಯಾಗ.
ನಂಬಿ ಕರೆಯತನೆ ಹಂಬಲಸೆ ಬಾತಾಯೆ ಕರಕೊಂಡು ನಿಲ್ಲ ಪತೆ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಾಗಲಾಗ ವಡ್ಡಿ ವಾಗ ನುಡಿಸುವ ಕಂಬಳಿ ಹಾಸೆ ತಾಳಗ.
ಹಾ ಹಾ ಎಷ್ಟೋ ಜಲುಮ ನಾನು ಎಚ್ಚರಿಲ್ಲದೆ ತಿರುಗಿನಿ ಸುತ್ತಾಕಿ ಸುಳ್ಳೆ ಭಾವದಾಗ ಹುಟ್ಟಿ ಹುಟ್ಟಿ ಸತ್ತಿನಿ ಎಷ್ಟೋ ಜಾಗದಾಗ ಮುಕ್ತಿ ಕರುಣಿಸು ನನ್ನವ್ವ ಬಂದು ನನಗ.
ನಂಬೆ ಕರೆಯತನೆ ಹಂಬಲಸೆ ಬಾತಾಯಿ ಕರಕೊಂಡು ನಿನ್ನ ಪತೆ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಾಗಲಾಗ ವಡ್ಡಿವಾಗ ನುಡಿಸುವ ಕಂಬಳಿ ಆಸೆ ತಾಳಗ.
ಎಷ್ಟೋ ಜಲಮನ ಎಚ್ಚರಿಲ್ಲದೆ ತಿರುಗಿನಿ ಸುತ್ತಾಕಿ ಸುಳ್ಳೆ ಭಾವದಾಗ ಹುಟ್ಟಿ ಹುಟ್ಟಿ ಸತ್ತಿನಿ ಎಷ್ಟೋ ಜಾಗದಾಗ ಮುಕ್ತಿ ಕರುಣಿಸು ನನ್ನವ್ವ ಬಂದು ನನಗ.
ಹಂಬಲಸೆ ಮಾತಾಯಿ ಕರಕೊಂಡು ನಿನ್ನ ಪತೆ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಾಗಲಾಗ ಒಡ್ಡಿವಾಗ ನುಡಿಸುವ ಕಂಬಳಿ ಆಸೆ ತಾಳಗ.
ಹೌದು. ಆ ದುಷ್ಟ ಮಂದಿಗೆ ದುರ್ಗ ಮಾತೆಯಾಗಿ ಕತ್ತರಿಸಿ ಒಗೆಯವ್ವ ದುರ್ಮಾರ್ಗ ಅಡಿತಡಿಯ ತರ್ಬ್ಯಾಡ ನಿನ್ನ ಕಂದಾಗ ಆಶೀರ್ವದಿಸಿ ಹೋಗು ಈ ನರ್ಮಾನವ್ಗ.
ಯಾಗೆ ನಂಬಿ ಕರೆಯತೇನೆ ಹಂಬಲಿಸಿ ಬಾತಾಯಿ ಕರಕೊಂಡು ನಿನ್ನ ಪತೆ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ಒಡಿವಾಗ ನುಡಿಸುವೆ ಕಂಬಳಿ ಹಾಸುತ್ತಾಳಗ.
ಏ ದುಷ್ಟ ಮಂದಿಗೆ ದುರ್ಗ ಮಾತೆಯಾಗಿ ಕತ್ತರಿಸಿ ಒಗೆಯವ್ವ ದುರ್ಮಾರ್ಗ ಅಡಿತಡಿಯ ತರ್ಬ್ಯಾಡ ನಿನ್ನ ಕಂದಾಗ ಆಶೀರ್ವದಿಸಿ ಹೋಗು ಈ ನರ್ಮಾನವ್ಗ.
ಏ ನಂಬಿ ಕರೆಯತೀನಿ ಹಂಬಲ್ಸಿ ಬಾ ತಾಯಿ ಕರಕೊಂಡು ನಿನ್ನ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ಒಡಿವಾಗ ನುಡ್ಸುವೆ ಕಂಬಳಿ ಹಚ್ಚಿ ತಳಗ.
ಏ ನಿನ್ನ ಆಜ್ಞೆ ಕೇಳಿ ಬ್ರಹ್ಮ ಎಷ್ಟು ಶಿವ ಚೌಕಾಳ ತುಂಬಿ ನಿನ್ನ ಕಂದಾಗ ಅರವತ್ನಾಲ್ಕು ವಿದ್ಯೆ ಕೊಡಿಸಿ ವಿನಾಯಕಗ ಕೈಯ ಮುಗಿದು ನಿಂತು ಮೂರು ಲೋಕಿಯುಗ.
ವಿನಾಯಕಗ
ಏ ನಂಬಿ ಕರಿಯತೇನೆ ಹಂಬಲ್ಸಿ ಬಾ ತಾಯಿ ಕರಕೊಂಡು ನಿನ್ನ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ಒಡಿವಾಗ ನುಡ್ಸುವೆ ಕಂಬಳಿ ಹಚ್ಚಿ ತಳಗ.
ಏ ನಿನ್ನ ಆಜ್ಞೆ ಕೇಳಿ ಬ್ರಹ್ಮ ಎಷ್ಟು ಶಿವ ಚೌಕಾಳ ತುಂಬಿ ನಿನ್ನ ಕಂದಾಗ ಅರವತ್ನಾಲ್ಕು ವಿದ್ಯೆ ಕೊಡಿಸಿ ವಿನಾಯಕಗ ಕೈಯ ಮುಗಿದು ನೆತ್ತು ಮೂರು ಲೋಕಿಯುಗ.
ವಿನಾಯಕಗ ಲೋಕ್ ಸೇವಕ
ಏ ನಂಬಿ ಕರಿಯತೇನೆ ಹಂಬಲ್ಸಿ ಬಾ ತಾಯಿ ಕರಕೊಂಡು ನಿನ್ನ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ಒಡಿವಾಗ ನುಡ್ಸುವೆ ಕಂಬಳಿ ಹಸಿ ತಳಗ.
ಏ ಎಲ್ಲ ಅವತಾರ ನಿಂದು ಭೂಮಿ ತೂಕ ತಾಯಿ ಅತ್ತಿ ಹಿಡ್ದಿದಿ ನಂಬಿದ ಭಕ್ತಾಗ ತುಂಡರಸಿ ಒಗದಿ ಇದ್ರ ಹಚ್ಚಿದವಂಗ ಎಲೆಯಾಗಿ ಉಳದಿ ಮರ್ತೆಲ್ ಹೋಗ್ದಾಗ.
ಭಕ್ತಾಗ ಹಚ್ಚಿದವಾಗ ಲೋಕದಾಗ
ನಂಬಿ ಕರೆಯತೇನೆ ಹಂಬಲ್ಸಿ ಬಾ ತಾಯಿ ಕರಕೊಂಡು ನಿನ್ನ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ಒಡಿವಾಗ ನುಡ್ಸುವೆ ಕಂಬಳಿ ಹಸಿ ತಳಗ.
ಏ ಎಲ್ಲ ಅವತಾರ ನಿನ್ನ ಭೂಮಿ ತೂಕ ತಾಯಿ ಅತ್ತಿ ಹಿಡ್ದಿದಿ ನಂಬಿದ ಭಕ್ತಾಗ ತುಂಡರಸಿ ಒಗದಿ ಇದ್ರ ಹಚ್ಚಿದವಂಗ ಎಲೆಯಾಗಿ ಉಳದಿ ಮರ್ತೆಲ್ ಹೋಗ್ದಾಗ.
ಭಕ್ತಾಗ ಹಚ್ಚಿದವಾಗ
ಏ ನಂಬಿ ಕರೆಯತೇನೆ ಹಂಬಲ್ಸಿ ಬಾ ತಾಯಿ ಕರಕೊಂಡು ನಿನ್ನ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ಒಡಿವಾಗ ನುಡ್ಸುವೆ ಕಂಬಳಿ ಹಸಿ ತಳಗ.
ಹೌದು. ಆ ಹಾಲ ಹಾಲ ಎಲ್ಲ ಹರಿದ ಹೋಗತಿತ್ತು ಮಾದೇವ ಕುಡ್ದ ಹಿಡ್ದ ಬಗಸ್ಯಾಗ ವಿಷ್ಣು ದೇವ ಇದ್ದ ಭೂಮ ಅವತರದಾಗ ಇಸ ಹಿಡದು ನಿಂದಿರ್ಸಿ ಶಿವನ ಸಿರದಾಗ.
ಬಗಸ್ಯಾಗ ತರದಾಗ ಹೇಳದಾಗ
ನಂಬಿ ಕರೆಯತೇನೆ ಹಂಬಲ್ಸಿ ಬಾ ತಾಯಿ ಕರಕೊಂಡು ನಿನ್ನ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ಒಡಿವಾಗ ನುಡ್ಸುವೆ ಕಂಬಳಿ ಹಸಿ ತಳಗ.
ಹೌದು. ಏ ಹಾಲ ಹಾಲ ಎಲ್ಲ ಹರಿದ ಹೋಗತಿತ್ತು ಮಾದೇವ ಕುಡ್ದ ಹಿಡ್ದ ಬಗಸ್ಯಾಗ ವಿಷ್ಣು ದೇವ ಇದ್ದ ಭೂಮ ಅವತರದಾಗ ಇಸ ಹಿಡದು ನಿಂದಿರ್ಸಿ ಶಿವನ ಸಿರದಾಗ.
ಬಗಸ್ಯಾಗ ಅವತರದಾಗ
ಏ ನಂಬಿ ಕರೆಯತೇನೆ ಹಂಬಲಿಸಿ ಬಾ ತಾಯಿ ಕರಕೊಂಡು ನಿನ್ನ ಪತಿ ಪರಮೇಶ್ವರಗ ವಿಘ್ನೇಶ್ವರನ ಎತ್ತಗೊಂಡು ಬಗಲಾಗ ವಡಿವಾಲ್ಗ ನುಡ್ಸುವೆ ಕಂಬಳಿ ಹಸಿ ತಳಗ.
ಆ ದೇಶದೊಳಗ ನನ್ನ ಕಾಸ ಸಿಂದಿಗಿ ಊರ ಹೆಗ್ಗೇರಿ ಸಿದ್ಧ ನನ್ನದ ಓಣ್ಯಾಗ ಬಾಗಿ ಬಂದವಂಗ ಹಿಡದಾನೋ ಬಗಲಾಗ ಮೊದಲ ಮಾಸ್ತರ್ಗ ಹತ್ತಿಟ್ಟು ತಲಿ ಮ್ಯಾಗ.
ಯವರ ಓಣ್ಯಾಗ ಹಿಡದಾನ ಬಗಲಾಗ. ಏ ದೇಶದೊಳಗ ನನ್ನ ಕಾಸ ಸಿಂದಿಗೆ ಊರ ಹೆಗ್ಗೇರಿಸಿದ್ದ ನೆನದ ಊರಾಗ ಬಗೆ ಬಂದವಂಗ ಹಿಡದಾನ ಬಗಲಾಗ ಪುತಳ ಮಾಸ್ತರ್ಗ ಹತ್ತಿಟ್ಟು ತಲಿ ಮ್ಯಾಗ.
ಏ ದೇಶದೊಳಗ ನನ್ನ ಕಾಸ ದಂಗಪುರ ಬೀರಣ್ಣ ನೆನದಾನ ಗುಡದಾಗ ಬಾಗಿ ಬಂದವಂಗ ಹಿಡದಾನೋ ಬಗಲಾಗ ಮೊದಲ ಮಾಸ್ತರ್ಗ ಹತ್ತಿಟ್ಟು ತಲಿ ಮ್ಯಾಗ.
ಮ್ಯಾಗ ಹಿಡದಾನು ಬಗಲಾಗ ತಲಿ ಮ್ಯಾಗ. ಏ ದೇಶದೊಳಗ ನನ್ನ ಕಾಸ ದಂಗಪುರ ಬೀರ ದೇವರ ನೆನದ ಗುಡದಾಗ ಬಗೆ ಬಂದವಂಗ ಹಿಡದಾನ ಬಗಲಾಗ ಪುತಳ ಮಾಸ್ತರ್ಗ ಹತ್ತಿಟ್ಟು ತಲಿ ಮ್ಯಾಗ.